ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಾಳೆಯ ಗುರುವಾರದ ಪೂಜೆ ಮತ್ತು ಅದರ ಸಮಯದ ಬಗ್ಗೆ ಕಮೆಂಟ್ಗಳಲ್ಲಿ ಕೇಳಿದ್ರಿ, ಸಮಯ ಹೇಳಿ ಅಂತಂದು. ನೋಡಿ, ನಾಳಿನ ಗುರುವಾರ ಏನಂತ ಪ್ರಾಶಸ್ತ್ಯವಾಗಿ ಬಂದಿಲ್ಲ. ಕೆಲವೊಂದು ಗುರುವಾರಗಳು ನಾವು ಬಹಳ ವಿಶೇಷವಾಗಿ ಪೂಜೆ ಪುನಸ್ಕಾರ ಮಾಡಿದ್ರೂ ಅದರ ಫಲಗಳು ಅಷ್ಟಕ್ಕಷ್ಟೇ ಇರುತ್ತೆ. ಹಾಗಾಗಿ ನಾಳೆ ಯಾವುದೇ ರೀತಿಯ ವ್ರತವನ್ನು ಯಾರೂ ಸಹ ಪ್ರಾರಂಭ ಮಾಡಲಿಕ್ಕೆ ಹೋಗಬೇಡಿ. ನಾವು ಒಳ್ಳೆಯ ಗುರುವಾರದ ದಿವಸ ಸಂಕಲ್ಪ ಮಾಡಿಕೊಂಡು ವ್ರತಗಳನ್ನು ಮಾಡಿದ್ರೆ ಆ ಸಂಕಲ್ಪಗಳು ಬಹಳ ಬೇಗ ಈಡೇರುವಂತಹದ್ದು. ನಾಳೆ ಗುರುವಾರ ಏನಂತಹ ಶುಭ ಮುಹೂರ್ತಗಳು, ಶುಭ ದಿನ ಅಂತ ಹೇಳಿ ಬಂದಿಲ್ಲ. ನಾಳೆ ಯಾವುದೇ ರೀತಿಯ ವ್ರತಾಚರಣೆ ಬೇಡ. ಮತ್ತು ಸಂಕಲ್ಪ ಮಾಡಿಕೊಂಡು ನಾಳೆ ನಾಮಲೇಖನವನ್ನು ಸಹ ಬರೀಲಿಕ್ಕೆ ಹೋಗಬೇಡಿ. ಸರಳವಾಗಿ ಪೂಜೆಯನ್ನು ಯಥಾ ಪ್ರಕಾರ ಗುರುವಾರ ಹೇಗೆ ಮಾಡಿ ರಾಯರಿಗೆ ನಾವು ಸಮರ್ಪಣೆ ಮಾಡಬೇಕು ಆ ರೀತಿ ಮಾಡಿಕೊಂಡ್ರೆ ಸಾಕು. ಇನ್ನೇನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ನೀವು ಬೇರೆ ಎಲ್ಲ ದೇವರ ಫೋಟೋಗಳಿಗೆ ಹೇಗೆ ಅಲಂಕಾರ ಮಾಡ್ಕೊತೀರೋ ಮಾಡಿಕೊಂಡು ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ. ಒರೆಸ್ಕೊಂಡು ಗಂಧವನ್ನು ಹಚ್ಕೊಂಡು ರಾಯರಿಗೆ ಸ್ವಲ್ಪ ತುಳಸಿ ಹೂಗಳನ್ನು ಹಾಕ್ಕೊಂಡು ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಯಾವುದೇ ವಿಶೇಷ ದೀಪಾರಾಧನೆ ನಾಳೆ ಮಾಡುವಂತಹದ್ದು ಬೇಡ. ಮತ್ತು ಯಾರೆಲ್ಲ ವ್ರತಗಳನ್ನು ಮಾಡ್ಕೊಂಡು ಬಂದಿದ್ದೀರಾ, ಅಂದರೆ ಗುರುವಾರ ಮಾಡುವಂತಹ ವ್ರತಗಳು ಅಥವಾ ಇಪ್ಪತ್ತೊಂದು ನಲವತ್ತೆಂಟು ದಿನದ ವ್ರತಗಳು, ಅವರು ಏನು ಆ ವ್ರತ ಇರುತ್ತೆ ಮುಂದುವರಿಸ್ಕೊಂಡು ಹೋಗ್ಬೋದು, ಅದಕ್ಕೆ ತೊಂದರೆ ಇಲ್ಲ. ಆದರೆ ಹೊಸದಾಗಿ ಪ್ರಾರಂಭ ಮಾಡುವಂತಹವರು ಬೇಡ. ಯಾವುದೇ ವಿಶೇಷವಾದಂತಹ ದೀಪಾರಾಧನೆಯನ್ನು ಮಾಡಬೇಡಿ. ವಿಶೇಷವಾದಂತಹ ಸೇವೆಗಳು ಸಹ ನಾಳೆ ಬೇಡ. ಮತ್ತು ವಿಶೇಷವಾದಂತಹ ನೈವೇದ್ಯಗಳು ಬೇಡ. ಏನಾದರೂ ಸ್ವಲ್ಪ ಹಣ್ಣಿದ್ರೆ ಇಟ್ಬಿಟ್ಟು ಒಂದು ಲೋಟ ಹಾಲಿಗೆ ಬೆಲ್ಲ ಹಾಕಿ ಅರ್ಪಣೆ ಮಾಡಿಬಿಡಿ ಸಾಕು. ತುಂಬ ವಿಶೇಷವಾದಂತಹ ನಾವು ಸೇವೆ ನೈವೇದ್ಯಗಳನ್ನೆಲ್ಲ ಒಂದು ಒಳ್ಳೆಯ ದಿವಸ ಮಾಡಿದಾಗಲೇ ಅದಕ್ಕೂ ಸಹ ಫಲ ಇರುವಂತಹದ್ದು. ಇನ್ನೇನು ರಾಯರಿಗೆ ಧೂಪವನ್ನು ತೋರಿಸ್ತೀರ, ದೀಪವನ್ನು ಹಚ್ಚಿದ್ದಾದಮೇಲೆ ಧೂಪ ಎಲ್ಲ ಹಾಕಿಬಿಟ್ಟು ರಾಯರ ಅಷ್ಟೋತ್ರ ಏನಿರುತ್ತೆ, ರಾಯರ ಸ್ತೋತ್ರಗಳು ಏನಿರುತ್ತೆ ಅದನ್ನು ಹೇಳ್ಕೊಳ್ಳಿ. ಅದಕ್ಕೆ ಯಾವ ರೀತಿ ತೊಂದರೆ ಇಲ್ಲ. ರಾಯರಿಗೆ ಮತ್ತು ಎರಡು ತುಪ್ಪದ ಬತ್ತಿಯಿಂದ ಆರತಿ ಮಾಡಿಕೊಂಡು ನೈವೇದ್ಯವನ್ನು ತೋರಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಪೂಜೆಯ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ನಾಳೆ ಬೆಳಗ್ಗಿನ ಜಾವ ಆರೂವರೆ ಒಳಗಡೆ ನಿಮ್ಮ ಪೂಜೆಯನ್ನು ಮುಗಿಸ್ಕೊಳ್ಳಿ. ಈ ರೀತಿ ಏನು ವಿಶೇಷ ಇಲ್ದಿರುವಂತಹ ಸಂದರ್ಭದಲ್ಲಿ ವಿಡಿಯೋಸನ್ನು ಹಾಕಿರಲ್ಲ, ಪಾಪ ಬಹಳ ಜನ ಕಮೆಂಟಲ್ಲಿ ಕೇಳ್ತಿರ್ತೀರ. ಹಾಗಾಗಿ ಮತ್ತು ಯಾರು ವ್ರತವನ್ನು ಸಹ ನಾಳೆ ಪ್ರಾರಂಭ ಮಾಡಬಾರ್ದು, ಅದರ ಮಾಹಿತಿಯನ್ನು ಕೊಡಬೇಕಾಗಿತ್ತು. ಹಾಗಾಗಿ ಪುಟ್ಟದಾಗಿ ಒಂದು ವಿಡಿಯೋ, ಇನ್ನಷ್ಟು ಮಾಹಿತಿಯೊಟ್ಟಿಗೆ ಮುಂದಿನ ವಿಡಿಯೋಸಲ್ಲಿ ಸಿಗ್ತೀನಿ. ನಮಸ್ಕಾರ.